ಸ್ಟಾರ್ ಶ್ರೀಮುರಳಿ ಸರ್ಗೆ ಹೇಳಲೇಬೇಕು, because ನಾವು ಅವ್ರನ್ನ ಟ್ರೇಲರ್ ಲಾಂಚ್ಗೆ ಇನ್ವೈಟ್ ಮಾಡಿದಾಗ ಅವ್ರು ನಮ್ಮನ್ನ ಗ್ರೀಟ್ ಮಾಡೋ ರೀತಿ ನಮ್ಮನ್ನಾಗಲಿ ನಮ್ಮ ಸಿನಿಮಾಗಾಗಲಿ ತುಂಬ ಖುಷಿ ಆಯಿತು. ಮತ್ತು ಅವರು ಒಂದೇ ಮಾತಲ್ಲಿ ಪ್ರೆಸೆಂಟರ್ ಪ್ರೆಸೆಂಟ್ ಮಾಡ್ಬೋದಾ ಸರ್ ಅಂತ ಸರ್ ಒಂದ್ಸಲ ಕೇಳ್ ಕೇಳುವಾಗ ತಕ್ಷಣ ಒಪ್ಕೊಂಡಿದ್ರು. So today he's standing as a backbone for our film, which is a huge deal for me, for all of us, because ತುಂಬ ಸಲ ಏನಾಗುತ್ತೆ, ಸಣ್ಣ ಸಿನಿಮಾ ಅಂತ ಅದು ನಿಗ್ಲೆಕ್ಟ್ ಆಗಿಬಿಡುತ್ತೆ, ಜಾಸ್ತಿ ಜನರಿಗೆ ತಲುಪಕ್ಕಾಗಲ್ಲ. ಬಟ್ ಈ ಥರ ಒಂದು ದೊಡ್ಡ ಹೆಸರು ಅದಕ್ಕೆ ಜಾಯಿನ್ ಆಗುವಾಗ ಇನ್ನಷ್ಟು ಕಣ್ಗಳು ನಮ್ಮ ಸಿನಿಮಾ ಕಡೆ ನೋಡ್ ನೋಡ್ತಾರೆ. ಸೊ ಅದಕ್ಕೆ thank you so much Srimurali sir. And coming to Bili Chukki Halli Hakki, ಈ ಸಿನಿಮಾ ನನಗೆ ಅರೌಂಡ್ ಟೂ ಇಯರ್ಸ್ ಮುಂಚೆ ಮಹೇಶ್ ಸರ್ ನರೇಷನ್ ಕೊಟ್ಟಿದ್ರು. ಸೊ ನನ್ನ ಫಸ್ಟ್ ಥಾಟ್ ವಾಸ್, ಓ ಎಷ್ಟು ಡಿಫ್ರೆಂಟ್ ಆಗಿದೆ ಅಲ್ವಾ, ಈ ಥರ ಕಥೆ ನಾನಂತೂ ಕೇಳಿರಲಿಲ್ಲ. ಆ್ಯಂಡ್ ನನಗೆ ನನ್ನ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯಿತು, ತುಂಬ ಸಾಫ್ಟ್, ಸೆನ್ಸಿಬಲ್, ಮೆಚೋರ್ಡ್ ಆ ಥರ. ಮತ್ತು ನಾನು ಮುಂಚೆ ಮಾಡಿರೋ ಸಿನಿಮಾಯಿಂದ ತುಂಬ ಡಿಫ್ರೆಂಟ್ ಅಂತ ಅನಿಸ್ತು. ಮುಂಚೆ ಮಾಡೋ ಸಿನಿಮಾದ್ರಲ್ಲಿ ತುಂಬ ಲೌಡ್ ಆಗಿ, ಲೈಕ್ ಪೆಪೆಯಲ್ಲಿ ತುಂಬ ಲೌಡ್ ಆಗಿತ್ತು, ಕೆ ಟಿ ಎಮ್ ಅಲ್ಲಿ ಬೇರೆ ಥರ ಇತ್ತು. ಬಟ್ ಬಿಳಿ ಚುಕ್ಕಿ ಹಳ್ಳಿ ಹಕ್ಕಿಯಲ್ಲಿ ತುಂಬ ಸೈಲೆಂಟ್ ಆಗಿ ಅವರು ಏನು ಯೋಚನೆ ಮಾಡ್ತಾರೆ ಅದು ಯಾರಿಗೂ ಗೊತ್ತೇ ಆಗಲ್ಲ, ಯಾಕಂದರೆ ಅವರು ಎಲ್ಲದನ್ನೂ ಮನಸ್ಸಲ್ಲೇ ಇಟ್ಕೋತಾರೆ. ಸೊ ತುಂಬ ಖುಷಿ ಆಯಿತು ಈ ಕ್ಯಾರೆಕ್ಟರ್ ನಿಭಾಯಿಸೋಕ್ಕೆ. Mahesh sir, thank you so much for seeing Kavitha in me. And it's a great concept, you directing, acting and producing. I am sure it's it was not an easy job. But ಇನ್ನೊಂದು ವಿಷಯ ಏನು ಇಷ್ಟ ಆಯ್ತಂದರೆ, ನಿಮ್ಮ ಕ್ಯಾರೆಕ್ಟರ್ನ ನೀವು ಓ ಅಯ್ಯೋ ಪಾಪ, ನಾನು ನನಗೆ ಎಲ್ಲರೂ ಓ ಪಾಪ ಅಂತ ಆ ಥರ ಟ್ರೀಟ್ ಮಾಡಬೇಕು ಅಂತ ತೋರಿಸಿಲ್ಲ. You have shown it very positively and very like a normal person. And ಅದನ್ನ ತುಂಬ ನಾರ್ಮಲ್ ಮಾಡೋಕ್ಕೆ ಟ್ರೈ ಮಾಡಿದ್ದೀರಾ. I think we have I think we have achieved it. I really hope ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ. And working with Ravi sir, Veena ma'am, Jahangir sir, ನಾನು ಎಷ್ಟು ಸಲ ಒಂದ್ಸಲ ರಿಹರ್ಸಲ್ ಮಾಡೋಣ ಒಂದ್ಸಲ ರಿಹರ್ಸಲ್ ಮಾಡೋಣ ಅಂದಾಗ ಒಂದು ಸಲನೂ ಇಲ್ಲ ಅಂದಿಲ್ಲ. ಆ್ಯಂಡ್ ಕಂಪ್ಲೀಟ್ ಸಪೋರ್ಟ್ ಆಗಿದ್ರು. ನನ್ನ ಲ್ಯಾಂಗ್ವೇಜ್ ಸ್ವಲ್ಪ ಕಟ್ ಆದ್ರೂ ಅವರು ಏನೋ problem, I hope you did not have any problem with it. And complete support ಆಗಿದ್ರು. So and the entire team of Bili Chukki Halli Hakki, I am sorry I can't mention everyone, but ಎಲ್ರಿಗೂ it would have not been possible without even a single person ನೀವು ಇಲ್ಲ ಅಂದರೆ. So thank you so much everyone. ಈ ಶೂಟ್ ಈ ಶೂಟ್ ಎಕ್ಸ್ಪೀರಿಯನ್ಸ್ನ ತುಂಬ ಫನ್ ಆಗಿ, ತುಂಬ ಖುಷಿ ಖುಷಿಯಾಗಿ ಮಾಡಿಕೊಟ್ಟಿದ್ದೀರಾ. I think this is the most fun I have had on set. So thank you all my five wonderful women. Ramya, Bhavika, sorry ಸ್ವಲ್ಪ ಬಯಸ್ಡ್ ಆಗಿದ್ದೀನಿ, ಆಂಚಲ್, ಹೇಮಾ. ಐ ಅಂದರೆ ನಾನು ಇಷ್ಟು ಜನ ಹೆಣ್ಮಕ್ಳು ಬಿಹೈಂಡ್ the camera ನಾನು ಯಾವ ಯಾವ ಸೆಟ್ಟಲ್ಲೂ ನೋಡಿಲ್ಲ. ಅದಕ್ಕೆ ನಾನು ಪದೇ ಪದೇ ಇದು ಹೇಳ್ತಾ ಇರ್ತೀನಿ. ನನಗೆ ತುಂಬ ಖುಷಿ ಆಯಿತು. And all wonderful talented women, thank you so much. It was great working with all of you. ನಮ್ಮ Camera department, direction department, art, music, ನೀವು ಸಿಂಗರ್ಸ್, ನಾವು ಇಲ್ಲಿ ಕೂ ಕೂರುವಾಗಲೇ you guys are so damn good. My God, I wish I had at least one percent of talent that you have in singing. <laughs> So yeah, thank you so much. I really hope ನಿಮ್ ಎಲ್ರಿಗೂ ನಮ್ಮ ಟ್ರೇಲರ್ ಇಷ್ಟ ಆಗಿದೆ ಅಂತ. ಸೊ ಅಕ್ಟೋಬರ್ ಟ್ವೆಂಟಿ ಫೋರ್ತಿಂದ ಬಿಳಿ ಚುಕ್ಕಿ ಹಳ್ಳಿ ಹಕ್ಕಿ ನಿಮ್ಮ ಹತ್ರದ ಚಿತ್ರಮಂದಿರದಲ್ಲಿ. Thank you.
Thank you Kajal Kundar, thank you so much. All the very best. ನಿಮ್ ರಿಲೀಸ್ ಒಳ್ಳೇದಾಗ್ಲಿ. Thank you, thank you. So ನಮ್ಮ ತಂಡದ ಪರವಾಗಿ, ನಮ್ಮ ನಿರ್ದೇಶಕರ ಪರವಾಗಿ, ನಿರ್ಮಾಪಕರ ಪರವಾಗಿ ನಿಮಗೆ ನೆನಪಿನ ಕಾಣಿಕೆ ಶಿವನ ಪರವಾಗಿ please.
ಶಿವನ ಪರವಾಗಿ.
All the very best Kajal Kundar, all the very best. ಮತ್ತೊಮ್ಮೆ thank you, thank you. So Mahesh Gowda sir, ಈಗ ನಿಮ್ ಸರದಿಯೇ. ಆ, ಇಷ್ಟೆಲ್ಲ ಸವಾಲುಗಳ ನಡುವೆ ಒಂದು ಸಿನಿಮಾದ ಸಂಪೂರ್ಣ ಪಾತ್ರವೇ ನೀವಾಗಿ ನಿರ್ದೇಶನ, ನಿರ್ಮಾಣ ಜವಾಬ್ದಾರಿ ಹೊತ್ತಿದ್ದೀರಿ. ಎಷ್ಟು ರೆಸ್ಪಾನ್ಸಿಬಿಲಿಟಿ, ಎಷ್ಟು ಭಯ ಇದೆ ಅಕ್ಟೋಬರ್ ಇಪ್ಪತ್ನಾಲ್ಕಕ್ಕೆ ಬರ್ತಿದ್ದೀರಿ?
ಭಯ ಯಾವಾಗಲೂ ಇರುತ್ತೆ, ಯಾಕಂದ್ರೆ ಭಯ ಒಂದು ಜವಾಬ್ದಾರಿಯಿಂದ ಬರುತ್ತೆ. ಭಯ ಯಾಕಂದ್ರೆ ನೋಡಿ, ಇಷ್ಟು ಕ್ಯಾಮ್ರಾಗಳಿದೆ, ಇವರು ಪೇಷನ್ಸ್ಲಿ ಕೂತಿರ್ತಾರೆ, ನೆಕ್ಸ್ಟ್ ಇನ್ನೊಂದು ಇವೆಂಟ್ ಇರುತ್ತೆ. ಆ ಜವಾಬ್ದಾರಿ ಇಲ್ಲಿಂದಾನೇ ಸ್ಟಾರ್ಟ್ ಆಗುತ್ತೆ. ಕೇವಲ ಶುಕ್ರವಾರದೊತ್ತು ರಿಲೀಸ್ ಆಗುತ್ತೆ ಸಿನಿಮಾ, ಓಡುತ್ತೋ ಇಲ್ವೋ ಆ ಭಯದಿಂದ ಜವಾಬ್ದಾರಿ ಬರಲ್ಲ. ಜವಾಬ್ದಾರಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ನಾನು ಇವತ್ತು ಚೆನ್ನಾಗಿ ಮಾತಾಡ್ತಾ ಇದ್ದೀನ, ಟೀಮ್ ನಿಜವಾಗ್ಲೂ ನನಗೆ ಗೌರವ ಕೊಡ್ತಾ ಇದ್ದಾರ, ನಾನು ಅವ್ರ ಟ್ಯಾಲೆಂಟ್ ನ ಜಸ್ಟಿಫೈ ಮಾಡಿದ್ದೀನ. ಇಲ್ಲಿ ಲೀಡರ್ಗೂ ಬಾಸ್ಗೂ ಇರೋ ಒಂದು ಡಿಫ್ರೆನ್ಸ್ ಇರುತ್ತೆ. ನಮಗೂ ಭಿನ್ನಾಭಿಪ್ರಾಯ ಅಭಿಪ್ರಾಯಗಳು ಬರ್ತವೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಗಳಾಗ್ತವೆ, ಬಟ್ ಆದ್ರೂ ಟೀಮ್ ಹೆಂಗ್ ಬೌನ್ಸ್ ಆಗುತ್ತೆ. ಸಂಸ್ಕೃತದಲ್ಲಿ ಯಾವಾಗ್ಲೂ ಒಂದು ಇದಿರ್ತಾ ಇತ್ತು, ಒಂದು ಏನಂತಾರೆ ಶ್ಲೋಕ ಇರ್ತಿತ್ತು, ನೀನು ರಬ್ಬರ್ನ ಬಾಲ್ ತರ ಇರ್ಬೇಕು, ಮಣ್ಣಿನ ಬಾಲ್ ತರ ಅಲ್ಲ ಅಂತ. ಹಿಂಗ್ ಹಾಕಿದ್ರೆ ಕೆಳಗಡೆ ಇದಾಗಬಾರ್ದು. ಸೊ ನಾನು ಯಾವಾಗ್ಲೂ ಹೇಳ್ತೀನಿ, ಸಕ್ಸಸ್ ಅನ್ನೋ ತಲೆಗೆ ಹೋಗ್ಬಾರ್ದು, ಫೇಲ್ಯೂರ್ ಅನ್ನೋದು ಹಾರ್ಟ್ಗೆ ಹೋಗ್ಬಾರ್ದು ಅಂತ. ನನ್ನ ಎಂಟೈರ್ ಟೀಮು ಅದನ್ನ ನಡುವೆ ಇಟ್ಕೊಂಡು ಕೆಲಸ ಮಾಡಿದ್ದಾರೆ. ಸೊ ಆ ಜವಾಬ್ದಾರಿ ಅವ್ರಿಗೂ ಹಂಚಿದ್ದೀನಿ. ಆ ಅವ್ರು ಅಷ್ಟು ಚೆನ್ನಾಗಿ ಸಪೋರ್ಟ್ ಮಾಡಿರೋದಕ್ಕೆ ನಾನು ಯಾವತ್ತಿದ್ರು ನಾನು ಟೀಮ್ ಇಲ್ಲ ಅಂದ್ರೆ ನಾನಿಲ್ಲ. ಬಟ್ ಅದು ಅವ್ರ ಬಗ್ಗೆ ಒಂದೊಂದು ವೇದಿಕೆಗಳಲ್ಲಿ ಸ್ವಲ್ಪ ಕಡಿಮೆ ಮಾತಾಡಕ್ಕೆ ಅವಕಾಶಗಳು ಸಿಕ್ಕತ್ತೆ ನಮ್ಗೆ. ಆ ಕಡಿಮೆ ಅವಕಾಶದಲ್ಲಿ ಏನ್ ಜಾಸ್ತಿ ಮಾತಾಡಕ್ಕಾಗತ್ತೆ ಅದನ್ನ ಜಾಸ್ತಿ ಮಾತಾಡಕ್ಕೆ ಪ್ರಯತ್ನ ಪಡ್ತೀನಿ. So once again for all my wonderful team, thank you so much. ನೀವಿಲ್ಲ ಅಂದ್ರೆ ನಾವಿಲ್ಲ. ನಮಗೂ ಚಪ್ಪಾಳೆ ಹೊಡೀರಪ್ಪ. ಎಲ್ಲ ಪೇಮೆಂಟ್ ಕ್ಲಿಯರ್ ಆದ್ಮೇಲೆ ಯಾರು ಚಪ್ಪಾಳೆ ಹೊಡೆಯಲ್ಲ ನೋಡಿ ಇವಾಗ ಹಂಗೆ. Okay okay, thank you, thank you, thank you so much, thank you.
Sir, cinema ಬಗ್ಗೆ ಈಗ
ಏನ ಪೇಮೆಂಟ್ ಹಾ ನೋಡಿ, ಅದಕ್ಕೆ ಕ್ಲಿಯರ್ ಮಾಡಿದ್ಕೆ ನೋಡಿದ್ದೀನಿ.
ನೆಕ್ಸ್ಟ್ ಮೂವಿಯಿಂದ ಹಾಗೆ ಮಾಡಿ
ನೆಕ್ಸ್ಟ್ ಮೂವಿ ಹತ್ರ ಮಾಡ್ತೀವಿ.
ಮಹೇಶ್ ಮಹೇಶ್
ಆಯ್ತು
ಸಿನಿಮಾ ಬಗ್ಗೆ.
ಮಹೇಶ್, ಈ ಸಬ್ಜೆಕ್ಟ್ ತಗೊಳ್ಳೋದೇ ಭಾಳ ವಿಶೇಷವಾದ ಸಬ್ಜೆಕ್ಟ್. ಇದನ್ನು ಹ್ಯಾಂಡಲ್ ಮಾಡೋದು ಅಷ್ಟೇ ಜವಾಬ್ದಾರಿ. ಸೊ ಎಲ್ಲ ಹೇಗೆ ನಿಭಾಯಿಸಿದ್ರೆ, ಆ್ಯಕ್ಟಿಂಗು, ಡೈರೆಕ್ಷನ್ ಇವೆಲ್ಲ ಒಂದಷ್ಟು ತುಂಬ ರಿಸ್ಕಿ ಇದು. ಸೊ ನೀವು ಅದನ್ನು ಒತ್ಕೊಳ್ಳೋಕೆ ಮೂಲ ಕಾರಣ ಏನು?
ಸರ್, ಮೂಲ ಕಾರಣ ಇದೊಂದೇ. ಇದು ಬಹಳ ಮುಖ್ಯವಾದ ಪ್ರಶ್ನೆ, ಕೊನೆಯಲ್ಲಿ ಕೇಳ್ತಾ ಇದ್ದೀರಾ. ಈ ಈ ಸಿನಿಮಾ ಹುಟ್ಟೋದ್ಕೂನು ಆ ಆ ಐಡಿಯಾ ನನ್ನ ಮೈಂಡ್ ಬರಕ್ಕೂನು ಒಬ್ಬರೇ ಕಾರಣ, ಅದು ನಮ್ಮೆಲ್ಲರ ಪ್ರೀತಿಯ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರ್ ಅವರು. ಇಲ್ಲ ಇಲ್ಲ, ಜೋರ ಚಪ್ಪಾಳೆ ಬೇಕು ಪುನೀತ್ ಸರ್ಗೆ.
Thank you. ಯಾಕಂದ್ರೆ ಸಿನಿಮಾ ಶೂಟಿಂಗ್ ಮುಗಿಯೋವರೆಗೂ ಅವ್ರ ಹೆಸರನ್ನ ನಾನು ತಗೊಂಡ್ರೆ, ಬಳಸಿದ್ರೆ ಅವ್ರ ಹೆಸರನ್ನ ಬಳಸ್ಕೊಂಡ್ ಮಾಡ್ಕೊಳ್ತಾ ಇದೀವಿ ಅಂತ ಅನ್ಕೊಳ್ತಾರೆ. ಸೊ ನಾನ್ ಯಾವ್ದೋ ಒಂದು ಬೇರೆ ಸಿನಿಮಾಗೋಸ್ಕರ ಅವ್ರ ಮುಂದೆ ಹೋಗಿದ್ದಿದ್ದು. ಅವರು ನನ್ನ ಮೈಯಲ್ಲಿದ್ದಂತ ಈ ಬಿಳಿ ಚುಕ್ಕಿಗಳನ್ನ ನೋಡಿ, ವಿಟಿಲಿಗೋನ ನೋಡಿ ಅವರು ತುಂಬಾ ಕ್ಯೂರಿಯಸ್ ಆಗಿ ಕುತೂಹಲದಿಂದ ಕೇಳಿದ್ರು ಏನಿದು ಅಂತ. ಅವ್ರಿಗೆ ಗೊತ್ತಿತ್ತು, ಬಟ್ ಅರಿವಿಲ್ಲ ಅವ್ರಿಗೆ, ನಾಲೆಜ್ ಇಲ್ಲ. ಸರ್ ಇದು ಈ ತರ ಅಂತ ಹೇಳಿದಾಗ ಅವ್ರಿಗೆ ತುಂಬಾ ಖುಷಿ ಆಗ್ಬಿಟ್ಟು ಇದ್ರ ಬಗ್ಗೆ ಒಂದು ಕಾಂಟೆಂಟ್ ಬರ್ಬೇಕು ಅಂತ ಹೇಳಿ ನನಗೆ ಇನ್ಸ್ಪೈರ್ ಮಾಡಿದ್ದು ಅವರೇ. ಆಕ್ಚುಲಿ ನಾನು ಇನಿಷಿಯಲಿ ನಾನು ಒಪ್ಲಿಲ್ಲ, ಸರ್ ನಾನು ಬಂದಿರೋದು ಬೇರೆ ಸಿನಿಮಾಗೆ, ನಿಮ್ ಸಿನಿಮಾ ಮಾಡೋಕೆ ಎರಡು ವರ್ಷ ಬೇಕು ನನಗೆ, ಇದನ್ನ ಎಲ್ಲಿಂದ ಮಾಡ್ಲಿ ಅಂತ. ಇಲ್ಲ ಇಲ್ಲ, ಅವ್ರ ವಿಷನ್ ಎಷ್ಟಿತ್ತು ಅಂತ ಹೇಳಿದ್ರೆ, ಇದನ್ನ ಇವಾಗ ಅವ್ರು ಇಲ್ಲದೆ ಇದ್ದಾಗ ಅವ್ರ ಬಗ್ಗೆ ನಾವ್ ಎಷ್ಟು ಮಾತಾಡಿದ್ರು ತಪ್ಪು, ಬಟ್ ನಿಮ್ಮೆಲ್ಲರಿಗೂ ಹೇಳ್ಬೇಕು, ಆ ವ್ಯಕ್ತಿಯ ವಿಷನ್ ಫೋರ್ಕಾಸ್ಟಿಂಗ್ ಎಲ್ಲಿವರೆಗೂ ಇತ್ತು ಅಂದ್ರೆ ನೆಕ್ಸ್ಟ್ ಹದಿನೈದು ವರ್ಷಕ್ಕೆ ಕನ್ನಡ ಇಂಡಸ್ಟ್ರಿ ಬಗ್ಗೆ ಯೋಚನೆ ಮಾಡ್ಬಿಟ್ಟಿದ್ರು ಅವರು. ಅಂಡ್ ಇದು ಸತ್ಯ. ಯಾಕಂದ್ರೆ ಕನ್ನಡದಲ್ಲಿ ಈ ಕಾನ್ಸೆಪ್ಟ್ ಬರ್ಬೇಕು ಅನ್ನೋದು ಇಂಪಾರ್ಟೆಂಟ್, ನಾನ್ ಮಾಡ್ತೀನಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಕನ್ನಡದಲ್ಲಿ ಈ ಕಾನ್ಸೆಪ್ಟ್ ಬರ್ಬೇಕು ಅನ್ನೋದು ಅವ್ರಿಗೆ ಇಂಪಾರ್ಟೆಂಟ್ ಇತ್ತು. ನಾನು ಆಕ್ಟಿಂಗು ಮಾಡ್ಬೇಕು ಅನ್ನೋ ಆಸೆ ನನಗಿರ್ಲಿಲ್ಲ. ನಾನು ಯಾವ್ದಾದ್ರು ಥಿಯೇಟರ್ ಗ್ರೂಪ್ ಇಂದ ತಗೊಳ್ಳೋಣ ಅಂತ ನಾನು, ಆ, ನಾನೊಂದು ಒಂದು ಐಡಿಯಾ ಇಟ್ಕೊಂಡಿದ್ದೆ. ಅವಾಗ ಸರ್ ಹೇಳಿದ್ರು, ಇದನ್ನ ಮೇಕಪ್ ಹಾಕೊಂಡು ಯಾವ್ದೋ ಒಂದು ವ್ಯಕ್ತಿ ಮಾಡಿದ್ರೆ ಅದು ಸೂಟ್ ಆಗಲ್ಲ ಮಹೇಶ್, ನೀವು ಅನುಭವಿಸಿದ್ದೀರಾ, ನೀವು ಮಾಡ್ಬೇಕು. ಮತ್ತೆ ನೀವು ಫಿಲಾಸಫಿ ಹೇಳಕ್ ಹೋಗ್ಬೇಡಿ, ತಮಾಷೆ ತಮಾಷೆಗೆ ಹೇಳಿದ್ರು ಅವ್ರು, ನೀವು ಉಪೇಂದ್ರ ಆಗಕ್ ಹೋಗ್ಬೇಡಿ, ಯಾಕಂದ್ರೆ ಉಪೇಂದ್ರ ಒನ್ ಅಂಡ್ ಓನ್ಲಿ ನಮ್ಮ ಇಂಡಸ್ಟ್ರಿನಲ್ಲಿ, ಅವ್ರು ಹೇಳೋ ರೀತಿ ಅವ್ರದ್ದು ಬೇರೆ, ನೀವು ಒಬ್ಬ ಕ್ಯಾರೆಕ್ಟರ್ ಆಗಿ ಹೇಳಿ ಅಂತ ಹೇಳಿದ್ರು. ಅದಕ್ಕೆ ಅವ್ರು ಹೇಳ್ದಂಗೆ ಎಂಟೈರ್ ಸಿನಿಮಾನಲ್ಲಿ ನಾನು ಮೇಕಪ್ ಕೂಡ ಹಾಕಿಲ್ಲ, ಬರೀ ಒಂದು ಕಂಟಿನ್ಯೂಟಿಗೆ ನನ್ನ ಮೇಕಪ್ ಅವ್ರು ಬಂದು ಟಚ್ ಮಾಡ್ತಿದ್ರು ಅಷ್ಟೇ. ಸೊ ಮೇಕಪ್ ಹಾಕ್ದೇನೆ ಅವ್ರು ಕೊಟ್ಟಂತ ಆ ಒಂದು ಇನ್ಸ್ಪಿರೇಷನ್ ಇಟ್ಕೊಂಡು ಮಾಡ್ಲೇಬೇಕು ಅಂತ ಹಠದಲ್ಲಿ ಮಾಡಿರುವಂತ ಸಿನಿಮಾ. ಆ ಹಠ ನಮ್ಮ ತಂಡದ ಸಪೋರ್ಟ್ ಇಂದ ಇಲ್ಲಿವರೆಗೂ ಬಂದು ನಿಂತಿದೀವಿ. ಅಂಡ್ ಎಲ್ಲದಕ್ಕಿಂತ ಮೋಸ್ಟ್ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ನಮ್ಮ ಫ್ಯಾಮಿಲಿ. ನನಗೆ ಐದ್ ಜನ ಅಕ್ಕಂದಿರು. ಆ, ಇವತ್ತು ನಾನು ಯಾವ್ದೋ ಒಂದು ಫೀಮೇಲ್ ಕ್ಯಾರೆಕ್ಟರ್ನ, ಯಾವ್ದೋ ಒಂದು ಸಪೋರ್ಟಿಂಗ್ ಕ್ಯಾರೆಕ್ಟರ್ನ, ಇಲ್ಲ ಫೀಮೇಲ್ ಟೆಕ್ನಿ ಇಲ್ಲೇ ಕಾಣಿಸ್ತಿದ್ದಾರೆ, ಎಲ್ಲ ಫೀಮೇಲ್ ಟೆಕ್ನಿಷಿಯನ್ಸ್ ನಮ್ಮಲ್ಲಿ ಇದ್ದಾರೆ. ಅವ್ರು ಯಾವುದೇ ರೀತಿ ನಾನು ಒಂದು ಯಾವುದೇ ಭಾವನೆಯಿಂದ ನೋಡ್ತೀನಿ ಅಂದ್ರೆ ಆ ಕಲ್ಚರ್ ಫ್ಯಾಮಿಲಿಯಿಂದ ಬಂದಿರೋದು ನನಗೆ. ಯಾಕಂದ್ರೆ ನಾನು ಹುಟ್ಟಿ ಬೆಳೆದಿರೋದು ಆ ಕಲ್ಚರ್. ಐದು ಜನ ಅಕ್ಕಂದಿರು, ನಮ್ಮ ತಾಯಿ, ನನ್ನ ಎಲ್ಲಾ ಫ್ರೆಂಡ್ಸ್ಗಳು ವಂಡರ್ಫುಲ್ ಫೀಮೇಲ್ ಫ್ರೆಂಡ್ಸ್ಗಳಿದ್ದಾರೆ. ಸೊ ಅವ್ರು ಕಳ್ಸ್ಕೊಟ್ಟಂತ ಆ ಕಲ್ಚರ್ನ ನಾನು ಸಿನಿಮಾನಲ್ಲೂ ತೋರಿಸ್ತೀನಿ. ನನಗೆ ಬಹಳ ಪ್ರೀತಿ ಕಾಜಲ್ ಅವ್ರನ್ನ ಚೆನ್ನಾಗಿ ತೋರಿಸ್ಬೇಕಾಗಿತ್ತು, ಕವಿತಾನ ಕ್ಯಾರೆಕ್ಟರ್ ಚೆನ್ನಾಗಿ ತೋರಿಸ್ಬೇಕು, ಅದೇ ತರ ವೀಣಾ ಸುಂದರ್ ಮ್ಯಾಮು, ಲಕ್ಷ್ಮೀ ಸಿದ್ದಯ್ಯ ಮ್ಯಾಮ್, ಆ ಪಾತ್ರಗಳಿಗೆ ಚೆನ್ನಾಗಿ ಬರೀಬೇಕು ಅನ್ನೋದು. ಮಹಿರಾನಲ್ಲೂ ಅದು ಫೀಮೇಲ್ ಪ್ರೊಟಾಗನಿಸ್ಟ್ ಸಿನಿಮಾನೇ. ಸೊ ನಾನ್ ಪ್ರಾಮಿಸ್ ಮಾಡ್ತೀನಿ, ಪ್ರತಿ ಒಂದು ಸಿನಿಮಾನಲ್ಲೂ ಒಂದು ಫೀಮೇಲ್ ಕ್ಯಾರೆಕ್ಟರ್ಗೆ ಬಹಳ ಸ್ಟ್ರಾಂಗ್ ಕ್ಯಾರೆಕ್ಟರ್ ನಾನು ಇಟ್ಟೇ ಇಡ್ತೀನಿ ಅಂತ. So thank you so much to my entire family as well.
ಈ ರಿಲೀಸ್ ಯಾರು ಮಾಡ್ತಾರೆ? ರಿಲೀಸ್ ಯಾರು ಮಾಡ್ತಾರೆ? ಎಷ್ಟು ಥಿಯೇಟ್ರಲ್ಲಿ ಬರ್ತೀರಿ ಸರ್?
ಸರ್, ಎಷ್ಟು ಥಿಯೇಟರ್ ಬರ್ತಿದೆ ಅನ್ನೋದು ನನಗೆ ಇನ್ನೂ ಸತ್ಯವಾಗ್ಲೂ ಗೊತ್ತಿಲ್ಲ. ಯಾಕಂದ್ರೆ ಮುರಳಿ ಸರ್ ಆಲ್ರೆಡಿ ಒಂದು ಸರ್ಪ್ರೈಸ್ ಕೊಟ್ಟು ಪ್ರೆಷರ್ ಹಾಕ್ಬಿಟ್ಟಿದ್ದಾರೆ. ಇವಾಗ ಇವಾಗೆಲ್ಲ ಅವ್ರ ಕಡೆಯಿಂದ ಹೋಗುತ್ತೆ. ನಮಗೆ ಏನಿದ್ರು ಎಷ್ಟು ಥಿಯೇಟರ್ ಬರುತ್ತೆ ಅನ್ನೋದಕ್ಕಿಂತ ಎಷ್ಟು ಥಿಯೇಟರ್ ಬಂದ್ರು ಎಷ್ಟು ಜನ ಬರ್ತಾರೆ ಪ್ರೀತಿ ಅನ್ನೋದು ನಂಗೆ ಇಂಪಾರ್ಟೆಂಟ್ ಸರ್, ಅಷ್ಟೇ.
ಓಕೆ.
ಸೊ ನನಗೆ ಈ ಸಿನಿಮಾ ಜನವರೆಗೂ ರೀಚ್ ಆಗ್ಬೇಕು. It is not calculated with numbers, it is calculated with hearts for me. ಬೇರೆ ಲ್ಯಾಂಗ್ವೇಜ್ ಇಲ್ಲ ಸರ್.